ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ರಾಯರ 48 ದಿನದ ಮುಡುಪು ಸೇವೆಯನ್ನು ಮಾಡ್ತಾ ಇದ್ದೀನಿ. ಅದರಲ್ಲಿ ಇದು ಮೂರನೇ ದಿನದ ಸೇವೆ ರಾಯರಿಗೆ ನಾನಿವತ್ತು ಒಪ್ಪಿಸ್ತಾ ಇರೋದು. ಹಾಗೆ ಇವತ್ತಿನ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಯಾವ ರೀತಿಯಾಗಿ ಆಯಿತು ಅಂತ ಇವತ್ತು ಶೇರ್ ಮಾಡ್ತೀನಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ನೆಕ್ಸ್ಟು ವೀಡಿಯೋಗಳಲ್ಲಿ ಅದ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದೆ. ಅದ್ರ ಬಗ್ಗೆ ಕೇಳಿದ್ದೀರಾ. ಇವತ್ತು ಒಂದೊಂದೇ ಒಂದೊಂದೇ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟು ನಿನ್ನೆ ಮುಡಿಸಿರುವಂತಹ ಹೂವನ್ನೆಲ್ಲ ತೆಗೆದು ಫೋಟೋನೆಲ್ಲ ಒರೆಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ನಿನ್ನೆ ನಿರ್ಮಾಲ್ಯ ಏನಿರುತ್ತೆ ಅಂದರೆ ಹೂವೇನಿರುತ್ತೆ ನಿನ್ನೆ ಮುಡಿಸಿರೋದು ಯಾವುದನ್ನು ಕೂಡ ಬಿಡೋದಿಲ್ಲ, ಎಲ್ಲದನ್ನು ಕೂಡ ತೆಗೆದು ಫೋಟೋಗಳನ್ನೆಲ್ಲ ಒರೆಸ್ತೀನಿ. ಹಾಗೆ ಒಂದೊಂದು ಸಲ ಹೂವು ತುಂಬಾ ಚೆನ್ನಾಗಿರುತ್ತೆ, ಶಾವಂತಿಗೆ ಹೂವು ಆ ರೀತಿ ಎಲ್ಲ ಹಾರ ಎಲ್ಲ ಹಾಕಿದಾಗ ಹೂವೆಲ್ಲ ಬತ್ತಿರೋದೇ ಇಲ್ಲ, ಚೆನ್ನಾಗಿರುತ್ತೆ. ಆದರೂ ಕೂಡ ಅಂಥ ಹೂವನ್ನು ಬಿಡಬಾರ್ದು. ನೆನ್ನೆ ಮುಡಿಸಿರುವಂತಹ ಹೂವನ್ನೆಲ್ಲದನ್ನು ಕೂಡ ಪೂರ್ತಿಯಾಗಿ ತೆಗಿಬೇಕು ಅಂತ ಹೇಳ್ತಾರೆ. ಒಬ್ಬೊಬ್ಬರು ಬಿಡ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನೆನ್ನೆ ಮುಡಿಸಿರುವಂತಹ ಹೂವನ್ನೆಲ್ಲ ತೆಗೆದು ಬಟ್ಟೆಯನ್ನು, ಮಡಿ ಬಟ್ಟೆ ಇಟ್ಕೊಂಡಿರ್ತೀವಲ್ಲ ದೇವ್ರ ಫೋಟೋ ಒರೆಸೋದಕ್ಕೆ, ಫೋಟೋ ಎಲ್ಲ ಒರೆಸಿ ಗಂಧ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಶಾವಂತಿಗೆ ಹೂವಿತ್ತು, ಜಾಸ್ತಿ ಇರಲಿಲ್ಲ. ಹಾಗೆ ಸ್ವಲ್ಪ ನಮ್ಮ ಗಿಡದಲ್ಲೇ ಬಿಟ್ಟಿರುವಂತಹ ದಾಸವಾಳ ಹೂವುಗಳಿತ್ತು. ರಾಯರಿಗೆ ದಾಸವಾಳ ಅಂದರೆ ತುಂಬ ಇಷ್ಟ, ಹಾಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ನಮ್ಮ ಗಿಡದಲ್ಲಂತೂ ತುಂಬ ಚೆನ್ನಾಗಿ ದಾಸವಾಳ ಬಿಡ್ತಾ ಇದೆ. ಒಂದು ದಿನವೂ ಕೂಡ ಹೂವಿಲ್ಲ ಅನ್ನೋ ರೀತಿಯಾಗೇ ಇರೋದಿಲ್ಲ, ಪ್ರತಿದಿನ ಕೂಡ ದಾಸವಾಳ ಸಿಕ್ಕೇ ಸಿಗುತ್ತೆ. ಒಂದು 3-4 ರೀತಿಯಾದಂತಹ ದಾಸವಾಳದ ಹೂಗಳು ಬಿಡ್ತವೆ. ಅದರಿಂದ ಪ್ರತಿದಿನ ಅಂತೂ ಪೂಜೆಗೆ ಹೂವು ತಪ್ಪದೇ ಇದ್ದೇ ಇರ್ತವೆ. ಹಾಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ರಾಯರಿಗೆ ತುಳಸಿ ಅಂದರೆ ಇಷ್ಟ. ತುಳಸಿಯನ್ನು ಕೂಡ ಸ್ವಲ್ಪ ಸ್ವಲ್ಪ ಡೈಲಿ ಇಡ್ತೀನಿ. ಒಂದು ದಿನವೂ ಕೂಡ ತುಳಸಿ ಇಡೋದನ್ನು ಮಿಸ್ ಮಾಡೋದೇ ಇಲ್ಲ. ಏಕಾದಶಿ ದಿನ ಹೂವು ಮುಡಿಸೋ ಹಾಗಿಲ್ಲ, ಆವತ್ತು ತುಳಸಿ ಮಾತ್ರ ಇಡಬೇಕು. ಹಾಗೆ ಡೈಲಿನೂ ಕೂಡ ತುಳಸಿ ಇಡಲೇಬೇಕು ಅಂತ ಹೇಳ್ತಾರೆ, ಅಂದರೆ ರಾಯರಿಗೆ ಇಷ್ಟ ಇಟ್ಟರೆ ಅಂತ. ಹಾಗಾಗಿ ಎಷ್ಟು ಹೂವಿತ್ತು ಅಷ್ಟರಲ್ಲೇ ರಾಯರಿಗೆ ಇವಾಗ ಅಲಂಕಾರ ಮಾಡ್ತಾ ಇದ್ದೀನಿ. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ನೀವು ಹಾರ ಹಾಕಿದ ಮೇಲೆ ಗಂಧ ಇಡ್ತೀರಾ, ಫಸ್ಟು ಗಂಧ ಇಟ್ಟು ಹಾರ ಹಾಕಿ ಅಂತ. ನಾನು ಆ ರೀತಿ ಮಾಡಲೇಬೇಕು, ಹಾರ ಹಾಕಿದ ಮೇಲೆ ಗಂಧ ಇಡಬೇಕು ಅಂತ ನಾನೆಲ್ಲೂ ಕೂಡ ಹೇಳಿಲ್ಲ. ಹೌದು, ನೀವು ಹೇಳಿದ್ದು ನಿಜ, ಗಂಧ ಇಟ್ಟಾದ ಮೇಲೇ ಹಾರ ಹಾಕಬೇಕು. ಆದರೆ ಗಂಧ ಇಟ್ಟ ತಕ್ಷಣ ನೆಂದಿರುತ್ತಲ್ಲ ಗಂಧ, ಹಾರ ಹಾಕಿದರೆ ಫುಲ್ ಅದು ಹರಡ್ಕೊಳ್ಳುತ್ತೆ, ಫೋಟೋ ತುಂಬ ಆಗುತ್ತೆ. ಹಾಗಾಗಿ ಹಾರ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಂತ ಗೊತ್ತಾದ ಮೇಲೆ ಗಂಧ ಇಡೋದಕ್ಕೆ ಸರಿ ಹೋಗುತ್ತೆ ಅಂತ ಆ ರೀತಿ ಮಾಡಿದ್ದು ಅಷ್ಟೇ. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು ನಿನ್ನೆ, ಎಷ್ಟು ದಿನ ಪೂಜೆ ಮಾಡಿದರೆ ರಾಯರು ಹೂವು ಕೊಡ್ತಾರೆ ಅಂತ. ಇದನ್ನು ನೋಡಿ ನನಗೆ ನಗು ಬಂತು. ಹಾಗೆ ನಾನಿಲ್ಲಿ ನೀವು ತಪ್ಪಾಗಿ ಹೇಳಿದ್ದೀರಾ ಅಂತ ಹೇಳ್ತಾ ಇಲ್ಲ, ಬೇಜಾರು ಮಾಡ್ಕೊಳ್ಬೇಡಿ. ಈ ಥರ ಕಮೆಂಟ್ಸ್ ತುಂಬ ಜನ ಹಾಕಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ತೀನಿ ಅಷ್ಟೇ. ನೀವು ಹಾಕಿರೋದು ತಪ್ಪು ಅಂತಲ್ಲ, ಎಲ್ರಿಗೂ ಕೂಡ ನಾನು ಪೂಜೆ ಮಾಡ್ತಾಯಿದ್ದೀನಿ, ನನಗೂ ಕೂಡ ರಾಯರಿಂದ ಹೂ ಪ್ರಸಾದ ಬೇಕು ಅಂತ ಆಸೆ ಇದ್ದೇ ಇರುತ್ತೆ, ಹೌದಲ್ವ? ನನಗೂ ಕೂಡ ಒಂದು ದಿನ ಇತ್ತು, ನಾನು ಯಾವಾಗ ರಾಯರಿಂದ ಹೂ ಪ್ರಸಾದವನ್ನು ಪಡ್ಕೊಳ್ತೀನಿ, ಅದು ಒಂಥರ ಖುಷಿ, ನೆಮ್ಮದಿ, ಸಮಾಧಾನ ಎಲ್ಲದೂ ಆಗಿರುತ್ತೆ. ಹಾಗಾಗಿ ಆ ಆಸೆ ನನಗೂ ಇತ್ತು. ಹಾಗಾಗಿ ನಿಮ್ಮ ಭಾವನೆ ನನಗೂ ಕೂಡ ಅರ್ಥ ಆಗುತ್ತೆ. ನೀವು ಇಲ್ಲಿ ತಪ್ಪಾಗಿ ಹೇಳಿದ್ದೀರಾ ಅಂತ ಹೇಳ್ತಾ ಇಲ್ಲ. ಏನಂತಂದರೆ, ನಾವು ರಾಯರನ್ನು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕು. ನನ್ನ ಪೂಜೆ ನಿಮಗೆ ಒಪ್ಪಿಗೆ ಆಗಿದ್ದಾಗ, ಅಂದರೆ ನಮ್ಮ ಪೂಜೆ ರಾಯರಿಗೆ ಒಪ್ಪಿಗೆ ಆದಾಗ ಅಥವಾ ಇಷ್ಟ ಅವರು ತೋರಿಸುವಂತಹ ರೀತಿ ಅದು ಹೂ ಪ್ರಸಾದ ಕೊಡೋದು ಅಂತ ಹೇಳ್ತಾರೆ. ಆದರೆ ಹೂ ಪ್ರಸಾದಕ್ಕೋಸ್ಕರ ಪೂಜೆ ಮಾಡೋದಲ್ಲ. ನಾನು ನಿಜವಾಗ್ಲೂ ಹೇಳ್ತೀನಿ, ಯಾವತ್ತೂ ಕೂಡ ಚೆನ್ನಾಗಿ ಪೂಜೆ ಮಾಡಿದರೆ ಹೂ ಪ್ರಸಾದ ಕೊಡ್ತಾರೆ ಅಂತ ಯಾವತ್ತೂ ಪೂಜೆ ಮಾಡಿಲ್ಲ. ನನ್ನ ಪೂಜೆ ರಾಯರಿಗೆ ಒಪ್ಪಿಗೆ ಆದರೆ ಸಾಕು ಅಂತ ಮಾತ್ರ ಇರುತ್ತೆ. ಅದೇ ರೀತಿಯಾಗಿ ನಾನು ತುಂಬ ದಿನ ಪೂಜೆ ಮಾಡಿದ ಮೇಲೇ ಕೂಡ ನನಗೂ ಕೂಡ ಪ್ರಸಾದ ಆಗಿರೋದು. ಸ್ಟಾರ್ಟಿಂಗಲ್ಲಿ ಪೂಜೆ ಮಾಡೋದಕ್ಕಿಂತ ಮುಂಚೆ ನನಗೂ ಕೂಡ ಪ್ರಸಾದ ಆಗ್ತಾ ಇರಲಿಲ್ಲ. ಎಷ್ಟೇ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ರೂ ಕೂಡ ಸ್ಟಾರ್ಟಿಂಗ್ ಡೇಸಲ್ಲಿ ನನಗೂ ಕೂಡ ಹೂ ಪ್ರಸಾದ ರಾಯರಿಂದ ಸಿಕ್ಕಿರಲಿಲ್ಲ. ಅವರಿಗೆ ನನ್ನ ಹತ್ರ ಆಗ್ತಾ ಆಗ್ತಾ ಹೋದಂಗೆ, ಅಂದರೆ ಏಕಾದಶಿ ಪೂಜೆ ಮಾಡೋದು, ಉಪವಾಸ ಮಾಡೋದು, ನಂತರ ನಾಮಲೇಖನ ಬರೆದೆ, ನಿಮಗೆ ಗೊತ್ತಿದೆ ಅದು ಕೂಡ, 7 ಗುರುವಾರಗಳ ವ್ರತ ಮಾಡೋದು, ಆಚರಣೆ ಮಾಡೋದು, ಈ ರೀತಿಯಾಗಿ ಸೇವೆಗಳನ್ನು ಮಾಡ್ತಾ ಮಾಡ್ತಾ ಹೋದಂಗೆ ರಾಯರಿಗೆ ನಾನು ಕೂಡ ಹತ್ರ ಆಗ್ತಾ ಹೋದಂಗೆ ನನಗೆ ರಾಯರು ಹೂ ಪ್ರಸಾದ ಕೊಡೋದಕ್ಕೆ ಶುರು ಮಾಡಿದ್ದು. ಫಸ್ಟೆಲ್ಲ ವಾರಕ್ಕೊಂದು ದಿನ, ಅಂದರೆ ಗುರುವಾರ ಮಾತ್ರ ಕೊಡೋರು, ಅಥವಾ ದ್ವಾದಶಿ ದಿನ ಮಾತ್ರ ಕೊಡೋರು, ಅಥವಾ ವಾರದ ದಿನ ಮಾತ್ರ ಒಂದು ದಿನ ಆಗೋದು ಅಷ್ಟೇ. ಆದರೆ ನಾನು ರಾಯರಿಗೆ ಯಾವಾಗ ಹೆಚ್ಚು ಸೇವೆಯನ್ನು ಮಾಡ್ತಾ ಹೋದೆ, ನಂತರ ಅವರಿಂದ ಪ್ರಸಾದ ಸಿಗ್ತಾ ಹೋಯಿತು. ಅದೇ ರೀತಿಯಾಗಿ ನೀವು ಕೂಡ ರಾಯರಿಗೆ ಹೆಚ್ಚು ಸೇವೆ ಮಾಡಿದ ಹಾಗೆ ನಿಷ್ಕಲ್ಮಶ ಮನಸ್ಸಿನಿಂದ ಪೂಜೆಯನ್ನು ಮಾಡಿದಾಗ ಯಾರಿಗೂ ಕೂಡ ಕೆಟ್ಟದ್ದಾಗಬಾರ್ದು ಅಂತ ಬಯಸ್ತೀರಾ, ಹಾಗೆ ಯಾರಿಗೂ ಕೂಡ ತೊಂದರೆ ಕೊಡೋದಿಲ್ಲ. ಯಾರು ಏನೇ ಮಾಡ್ಕೊಳ್ಳಿ ಅದು ಅವ್ರಿಗೆ ಬಿಟ್ಟಿದ್ದು. ನೀವು ಕೆಲಸ ನೀವು ಮಾಡಿಕೊಂಡು ನೀವು ಯಾರಿಗೂ ತೊಂದರೆ ಕೊಡ್ತಾಯಿಲ್ಲ, ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ಇವತ್ತಲ್ಲ ನಾಳೆ ರಾಯರಿಂದ ಖಂಡಿತವಾಗಿಯೂ ಹೂ ಪ್ರಸಾದ ಸಿಗುತ್ತೆ. ಅಲ್ಲಿವರೆಗೂ ನೀವು ಕಾಯಬೇಕಾಗುತ್ತೆ ಅಷ್ಟೇ, ತಾಳ್ಮೆಯಿಂದ ಇರಬೇಕಾಗತ್ತೆ. ಖಂಡಿತ ಕೊಡ್ತಾರೆ. ಅವರಿಗೆ ಯಾರೂ ಹೆಚ್ಚು ಅಲ್ಲ, ಯಾರೂ ಕಡಿಮೆನೂ ಅಲ್ಲ, ಎಲ್ಲರೂ ಕೂಡ ರಾಯರ ಮಕ್ಕಳೇ. ಹಾಗಾಗಿ ಹೇಳ್ತಾ ಇದ್ದೀನಿ, ಖಂಡಿತವಾಗಿಯೂ ಎಲ್ರಿಗೂ ರಾಯರಿಂದ ಹೂ ಪ್ರಸಾದ ಸಿಕ್ಕೇ ಸಿಗುತ್ತೆ. ಒಬ್ರಿಗೆ ಬೇಗ ಸಿಗಬಹುದು, ಕೆಲವ್ರಿಗೆ ಸ್ವಲ್ಪ ತಡವಾಗಬಹುದು, ಆದರೆ ಖಂಡಿತವಾಗಿಯೂ ಸಿಗುತ್ತೆ. ಒಂದಲ್ಲ ಒಂದು ದಿನ ನಿಮಗೂ ಕೂಡ ಸಿಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಯಾಕೆಂತಂದರೆ ಹೂ ಪ್ರಸಾದ ಸಿಕ್ಕಿದಾಗ ಆಗುವಂತಹ ಖುಷಿ, ನೆಮ್ಮದಿ, ಸಮಾಧಾನನೇ ಬೇರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಹೂ ಪ್ರಸಾದಕ್ಕೋಸ್ಕರ ಪೂಜೆ ಮಾಡಬೇಡಿ. ನೀವು ಶ್ರದ್ಧೆ ಭಕ್ತಿಯಿಂದ ಪ್ರಸಾದ ಕೊಡಲಿ ಬಿಡಲಿ ಪೂಜೆಯನ್ನು ಮಾಡಿ, ಒಂದಲ್ಲ ಒಂದು ದಿನ ಅವರು ಹೂ ಪ್ರಸಾದವನ್ನು ಕೊಟ್ಟೇ ಕೊಡ್ತಾರೆ. ಹಾಗೆ ಉಷಾನವ್ರು ಕೇಳಿದರು, ಅವರಿಗೆ ತುಂಬಾ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತೆ, ಹಾಗಾಗಿ ಪ್ರಸಾದ ಕೇಳಿ ಅಂತ. ಹೆಲ್ತಿನ ಸಂಬಂಧಪಟ್ಟ ಹಾಗೆ ಅಲ್ವಾ, ರಾಯರು ಖಂಡಿತವಾಗಿಯೂ ಪ್ರಸಾದ ಕೊಡ್ತಾರೆ. ನೋಡಿದ್ರಲ್ಲ, ಅದು ನಿಮಗೆ ಕೊಟ್ಟಿರೋದು, ಆದರೆ ತುಂಬ ತಡವಾಗಿ ಕೊಟ್ಟರು, ಯಾಕೆ ಅಂತ ಗೊತ್ತಿಲ್ಲ. ಸ್ವಲ್ಪ ಟೈಮ್ ಜಾಸ್ತಿ ಬೇಕಂತ ಅನಿಸುತ್ತೆ.
ಹಾಗೆ ಪ್ರತಿಮಾ ಎಸ್ ಅನ್ನೋರು ಕೇಳಿದರು, ಮಗುಗೇನೋ ಸರ್ಜರಿ ಮಾಡಿಸ್ಬೇಕು, ಹುಷಾರಿಲ್ಲ ಅಂತ ಹೇಳಿದರು. ಅದ್ರ ಬಗ್ಗೆ ಕೇಳೋದಕ್ಕೆ ಕೇಳಿದರು. ರಾಯರ ಹತ್ರ ಕೇಳಿದೆ, ಯಾಕೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬಾ ಟೈಮ್ ತೊಗೊಂಡ್ರು. ಪ್ರಸಾದ ಆಗಿದೆ, ಭಯ ಪಡಬೇಡಿ, ಖಂಡಿತವಾಗಿಯೂ ಹುಷಾರಾಗುತ್ತೆ, ಎಲ್ತ್ ಸರಿ ಇಲ್ಲ ಅಂತ ಹೇಳಿದರು. ಹಾಗಾಗಿ ಇಬ್ಬರದ್ದು ಕೂಡ ಆರೋಗ್ಯ ಸಮಸ್ಯೆ ಅಲ್ವಾ, ಹಾಗಾಗಿ ಕೇಳಿದೆ ಅವರಿಬ್ಬರದ್ದು ಕೇಳಲೇಬೇಕು ಅಂತ. ಪ್ರಸಾದ ಅಂತೂ ಆಗಿದೆ, ಸ್ವಲ್ಪ ತಡವಾಗಿ ಕೊಟ್ಟಿದ್ದಾರೆ. ರಾಯರನ್ನು ನಂಬಿ ಒಳ್ಳೆಯದಾಗತ್ತೆ ಎಲ್ಲದೂ ಆದಮೇಲೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಎಲ್ಲ ಸರಿ ಹೋದ್ಮೇಲೆ ನನಗೂ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ. ಈ ವಿಡಿಯೋ ನೋಡಿ ನಿಮಗೆ ಖುಷಿ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.